ಹೌದು ಗೈಸ್, ಈ ಒಂದು ಬಿಗ್ ಬಾಸ್ನಲ್ಲಿ ಜಂಟಿ ಒಂಟಿ ಏನಿತ್ತು, ಈ ಜಂಟಿಗಳಿಗೆ ಮುಕ್ತಿ ನೀಡಿದ್ದಾರೆ. ಈ ಒಂದು ಹಗ್ಗದಿಂದ ಮುಕ್ತಿ ನೀಡಿದ ನಂತರ ಮನೆಯಲ್ಲಿ ಒಂದು ರೀತಿ ಹಲ್ಲೋಲ ಕಲ್ಲೋಲ ಶುರುವಾಗಿದೆ ಅಂತಲೇ ಹೇಳ್ಬೋದು. Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಈ ಒಂದು ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಬಿಗ್ ಬಾಸ್ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡೋದಾದರೆ, ಹೌದು ಗೈಸ್, ಇವತ್ತು ಒಂದು ಮೇಜರಾಗಿ ಒಂದು ಬಿಗ್ ಬಾಸ್ನ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ಈ ಒಂದು ಟರ್ನಿಂಗ್ ಇದು ಶಾಕಿಂಗ್ ಅಂತಲೇ ಹೇಳ್ಬೋದು. ಈ ಜಂಟಿ ಏನಿದ್ರು ಆ ಜಂಟಿಗೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಮುಕ್ತಿ ಕೊಟ್ಟಿದ್ದಾರೆ. ಹೌದು ಗೈಸ್, ಈ ಒಂದು ಹಗ್ಗ ಕಟ್ಕೊಂಡು ಏನು ಓಡಾಡ್ತಾ ಇರ್ತಾರೆ, ಒಬ್ಬೊಬ್ಬರಾಗೆ ಕರೆದು ಈ ಒಂದು ಜಂಟಿಯಿಂದ ನಿಮಗೆ ಮುಕ್ತಿ ಬೇಕಾ ಅಂತ ಕೇಳ್ತಾ ಇದ್ದಾರೆ. ಅದರಿಂದ ಬಿಗ್ ಬಾಸ್ ಅವರು ಕೇಳಿದೆ ತಡ ಮನೆ ಮಂದಿ ಎಲ್ಲರೂ ಕೂಡ ಹೌದು ಬಿಗ್ ಬಾಸ್, ಈ ಒಂದು ಕೈಯಿಂದ ನೀವು ತೆಗೆದುಬಿಟ್ರೆ ನಮಗೆ ದೊಡ್ಡ ರಿಲೀಫ್ ಸಿಕ್ತಂಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಮಧ್ಯೆ ಕಾವ್ಯರವರ ಕೈಯಿಂದ ತೆಗೆದ ತಕ್ಷಣ ಕಾವ್ಯರವರ ಒಪಿನಿಯನ್ ಹೇಳ್ತಾ ಇದ್ದಾರೆ. ಹೌದು, ಈ ಒಂದು ಕೈಯಲ್ಲಿರುವಂಥ ಈ ಹ್ಯಾಂಡ್ ಕಪ್ನ ತೆಗೆದ್ರೆ ನಾನೇನು ಅಂತ ನಾನು ಪ್ರೂವ್ ಮಾಡ್ಕೋಬೋದು. ಈಗ ಎಲ್ಲರೂ ಕೂಡ ಹೇಳೋದು ಗಿಲ್ಲಿ ಇರೋದಕ್ಕೆ ನೀನು ಇನ್ನೂ ಕೂಡ ಉಳ್ಕೊಂಡಿದ್ಯಾ, ಸೊ ನಿನ್ನಿಂದ ಏನೇ ಎಂಟರ್ಟೈನ್ಮೆಂಟ್ ಇಲ್ಲ, ಸೊ ನೀನು ಝೀರೋ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ನಾನು ಏನು ಅಂತ ನಾನು ಪ್ರೂವ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ನಂತರ ಬರುವಂತಹ ಜೋಡಿ ಏನಿದೆ, ಸತೀಶ್ ಮತ್ತು ಚಂದ್ರಪ್ರಭಾ, ಈ ಇಬ್ಬರ ನಡುವೆ ಒಂದು ಜೋರಾಗಿ ದೊಡ್ಡದಾಗೆ ಬಿಗ್ ಬಾಸ್ ಮುಂದೆನೇ ಜಗಳ ಆಗ್ತಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವರಿಬ್ಬರು ಅವತ್ತು ಮಾಡಿದಂಥ ಜಗಳ ಏನಿತ್ತು ಅದು ನೈಟೇ ಮಾತಾಡ್ಕೊಂಡಿದ್ದು, ಅದರಿಂದ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ ಈ ಒಂದು ಜಗಳ ಮಾಡ್ದೋ ಅಂತ ಸತೀಶ್ ಅವರು ಹೇಳ್ತಾರೆ. ನಂತರ ಚಂದ್ರಪ್ರಭಾ ಏನು ಹೇಳ್ತಾರೆ, ಅಣ್ಣ ಇಲ್ಲ ಅಣ್ಣ, ಯಾವ ಪ್ಲ್ಯಾನು, ಬರೀ ಮಾತಾಡ್ದೋ ಅಂತೇಳು, ಪ್ಲ್ಯಾನ್ ಗೀನ್ ಏನಿಲ್ಲ, ನೀನು ಕೊಟ್ಟಿರೋ ಕಾಟಕ್ಕೆ ನಾನು ಕಣ್ಣೀರು ಹಾಕಿದ್ದೀನಿ, ನಾನು ಕಣ್ಣೀರು ಹಾಕಿರೋದು ಯಾರಿಗೂ ಇಲ್ಲಿ ಡ್ರಾಮಾ ಅಂತ ಅನ್ನಿಸ್ಬಾರ್ದು, ನಾನು ನಿಜವಾಗ್ಲೂ ನಿನ್ನ ಕಾಟ ತಡೆಯೋಕ್ಕಾಗ್ದಲೇ ಕಣ್ಣೀರು ಹಾಕಿರೋದು. ಸೊ ನೀನು ನೋಡಿದ್ರೆ ಈಗ ಇಬ್ಬರು ಕೂಡ ಮಾತಾಡಿಕೊಂಡು ಡ್ರಾಮಾ ಮಾಡಿ ಈ ರೀತಿ ಮಾಡ್ದು ಅಂತೀಯ, ಹೊರ್ಗಡೆಗೆ ನಾನೀಗ ಹೆಂಗೆ ಕಾಣಿಸ್ತೀನಿ ಗೊತ್ತಾ ನೀನು ಹೇಳ್ತಿರೋದು ಅಂತ ಇಬ್ಬರು ಮಧ್ಯೆ ಒಂದು ಜೋರಾಗಿ ಜಗಳ ಶುರು ಆಗುತ್ತೆ. ಈ ಒಂದು ಜಗಳನ ಬಿಗ್ ಬಾಸ್ ಅವರು ಹಾಗೆ ಸುಮ್ಮನೆ ನೋಡ್ತಾ ಇದ್ದಾರೆ, ಎಷ್ಟೊತ್ತಾಡ್ತಾರೆ ಆಡಲಿ ಅಂತ. ಸೊ ಇದೆಲ್ಲ ಆದ ನಂತರ ಆ ಒಂದು ಹ್ಯಾಂಡ್ ಕಪ್ನ ಬಿಚ್ಚಿ ನಿನ್ನ ಜೊತೆ ಇರೋಕ್ಕಾಗೋದಿಲ್ಲ ನಾನು ಅಂತ ತೆಗ್ದು ಎಸ್ದು ಹೋಗ್ತಾ ಇದ್ದಾರೆ. ನಂತರ ಬಿಗ್ ಬಾಸ್ ಅವರು ಅವ್ರನ್ನ ಕರೆದು ಆ ಒಂದು ಹ್ಯಾಂಡ್ ಕಪ್ ಏನಿದೆ ಅದನ್ನ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡಿ ನಂತರ ಅವ್ರನ್ನ ರಿಲೀಫ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಜಂಟಿ ಒಂಟಿ ಅಂತ ಏನಿತ್ತು ಈಗ ಆ ಕಾನ್ಸೆಪ್ಟ್ ಹೋಗಿ ಎಲ್ಲರೂ ಈಗ ಸಿಂಗಲ್ ಸಿಮ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಅವ್ರಿಗೆ ಏನು ಬೇಕು ಎಲ್ಲನೂ ಕೂಡ ಮಾಡ್ಬೋದು. ಸೊ ಈ ಒಂದು ಕಾನ್ಸೆಪ್ಟ್ ಹೋಗಿ ಎಲ್ಲರೂ ಕೂಡ ಈಗ ಒಂಟಿಯಾಗಿದ್ದಾರೆ. ಇನ್ಮೇಲೆ ಆಟ ಯಾವ ರೀತಿ ಆಡ್ತಾರೆ ಅಂತ ನೋಡ್ಬೋದು. ಗೈಸ್, ಒಂದು ಬಿಗ್ ಅಪ್ಡೇಟ್ ಬಂದಿದೆ, ಅದು ಫಿನಾಲೆಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟು, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಈ ಒಂದು ಫಿನಾಲಲ್ಲಿ 7 ಜನ ಮನೆಯಿಂದ ಹೊರಗಡೆ ಹೋಗ್ತಾರೆ, ಎಕ್ಸ್ಟ್ರಾ 6 ಜನ ಮನೆ ಒಳಗಡೆ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.